ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನು ಭೀಮನ ಅಮಾವಾಸ್ಯೆ ಹಿಂದಿನ ಒಂದು ಸಣ್ಣ ಕಥೆಯನ್ನು ಇಲ್ಲಿ ತಿಳಿಸಿಕೊಡಲಾಗುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಆಷಾಢ ಮಾಸದ ಕೊನೆಯ ದಿನವನ್ನು ಭೀಮನ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಭೀಮನ ಅಮಾವಾಸ್ಯೆ ಇದನ್ನು ಹೆಚ್ಚಾಗಿ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ, ತಮಿಳುನಾಡಿನಲ್ಲಿ ಹೆಚ್ಚಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಇದನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಎಂದು ಸಹ ಕರೆಯಲಾಗುತ್ತದೆ. ಪತಿ ಸಂಜೀವಿನಿ ವ್ರತ ಎಂದು ಸಹ ಕರೆಯಲಾಗುತ್ತದೆ. ಎಲ್ಲ ಕಡೆ ಜನಪ್ರಿಯವಾಗಿರುವುದು ಭೀಮನ ಅಮಾವಾಸ್ಯೆ ಎಂದು. ಈ ಹಬ್ಬದ ಹಿನ್ನೆಲೆ ಪಾರ್ವತಿ ದೇವಿ ಮತ್ತು ರುದ್ರದೇವರ ಅನುಗ್ರಹ ಪ್ರಾಪ್ತಿಗಾಗಿ ಆಚರಿಸ್ತಕ್ಕಂಥದ್ದಾಗಿರುತ್ತದೆ. ಈ ದಿನ ಶಿವ ಮತ್ತು ಪಾರ್ವತಿಯನ್ನು ಪೂಜಿಸುವುದರಿಂದ ಒಳಿತಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಪುರಾಣಗಳ ಪ್ರಕಾರ ಪಾರ್ವತಿ ದೇವಿ ತಪಸ್ಸಿಗೆ ಶಿವನು ಒಲಿದು ಪ್ರತ್ಯಕ್ಷನಾಗಿ ಇವರಿಬ್ಬರ ವಿವಾಹವಾದ ದಿನವಾಗಿರುತ್ತದೆ ಎಂದು. ಇದರಿಂದ ಇವತ್ತು ತುಂಬಾ ಮಹತ್ವವಾದಂಥದ್ದಾಗಿರುತ್ತದೆ. ಭೀಮ ಎಂಬುದು ಶಿವನ ಹಲವಾರು ಹೆಸರುಗಳಲ್ಲಿ ಒಂದಾಗಿರುತ್ತದೆ. ಅಪರಿಮಿತ ಬಲವನ್ನು ಹೊಂದಿರುವ ರುದ್ರದೇವರನನ್ನು ಭೀಮ ಎಂದು ಸಹ ಕರೆಯಲಾಗುತ್ತದೆ. ಆದ್ದರಿಂದ ಈ ವ್ರತವನ್ನು ಭೀಮನ ಅಮಾವಾಸ್ಯೆ ಎಂದು ಸಹ ಕರೆಯಲಾಗುತ್ತದೆ ಅಷ್ಟೇ ಹೊರತು ಮಹಾಭಾರತದಲ್ಲಿ ಬರುವ ಭೀಮನಿಗೂ ಮತ್ತು ಈ ಭೀಮನ ಅಮಾವಾಸ್ಯೆಗೂ ಯಾವುದೇ ರೀತಿ ಸಂಬಂಧವಿರುವುದಿಲ್ಲ. ರುದ್ರದೇವರನ್ನು ಜ್ಯೋತಿರ್ರೂಪದಲ್ಲಿ ದೀಪಗಳಿಂದ ಆಹ್ವಾನಿಸಿ ಪೂಜಿಸುವುದರಿಂದ ಜ್ಯೋತಿರ್ಭೀಮೇಶ್ವರ ವ್ರತ ಎಂದು ಕರೆಯಲಾಗುತ್ತದೆ ಅಷ್ಟೇ. ಭೀಮನ ಅಮಾವಾಸ್ಯೆಯ ಕಥೆಯನ್ನು ಸ್ಕಂದ ಪುರಾಣಗಳಲ್ಲಿ ಹೇಳಲಾಗಿದೆ. ಇನ್ನು ಮುಖ್ಯವಾಗಿ ಅಂದರೆ ಇನ್ನೂ ನಾವು ಡೀಪಾಗಿ ತಿಳಿದುಕೊಳ್ಬೇಕು ಅಂದರೆ ಸ್ಕಂದ ಪುರಾಣವನ್ನು ಓದ್ತಕ್ಕಂಥದ್ದು ತುಂಬಾ ಒಳ್ಳೆಯದಾಗಿರುತ್ತದೆ. ನಾನು ಈ ವಿಡಿಯೋ ಅಂದರೆ ಯಾವ ರೀತಿ ಆಚರಣೆ ಮಾಡ್ತಕ್ಕಂಥದ್ದು ಮನೆಯಲ್ಲಿ ಎಂಬುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತದೆ. ಅಂದರೆ ನಾವು ಮನೆಯಲ್ಲಿ ಯಾವ್ಯಾವ ರೀತಿ ವಸ್ತುಗಳನ್ನು ಇಡಬೇಕು ಅಂದರೆ ಜೋಡಿ ದೀಪ ಹಚ್ಚತಕ್ಕಂಥದ್ದು ಈ ಭೀಮನ ಅಮಾವಾಸ್ಯೆಯಲ್ಲಿ ಕೂಡ ರೂಢಿಯಲ್ಲಿದೆ. ಅಂದರೆ ನಾವು ಎರಡು ದೀಪ ಹಚ್ಚಿ ಉತ್ತತ್ತಿ ಕಾಯಿಯಲ್ಲಿ ದೀಪವನ್ನು ಬೆಳಗಿಸಿ ಶಿವನಿಗೆ ಪ್ರಿಯವಾದಂಥದ್ದನ್ನ ಮನೆಯಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ ನಮ್ಮಲ್ಲಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಇದನ್ನೆಲ್ಲ ತಿಳಿಸಿಕೊಡ್ತೀನಿ. Thank you for watching.